ನಮಸ್ಕಾರ, welcome to YOYO TV Kannada. Myanmar, Bangkok ಹಾಗೂ ಥಾಯ್ಲೆಂಡ್ನಲ್ಲಿ ಈಗ ನರಕ ದರ್ಶನವಾಗಿದೆ. ಹಿಂದೆ ಎಂದೂ ಕೂಡ ಕೇಳರಿಯದಂತಹ ಭೂಕಂಪ ಆಗಿದೆ. ಇದು ಯಾವ ಮಟ್ಟಿಗೆ ಜನಜೀವನದ ಮೇಲೆ ಹೊಡೆತ ಕೊಟ್ಟಿದೆ ಎಂದ್ರೆ ಸಾವಿರಾರು ಮಂದಿ ಪ್ರಾಣವನ್ನ ಕಳೆದುಕೊಳ್ಳುವ ಜೊತೆಗೆ ಬೀದಿಯಲ್ಲಿ ಬಿದ್ದು ಈಗ ಅನಾಥರಾಗಿದ್ದಾರೆ. ಇದಕ್ಕೆ ಹೇಳೋದು, ನಾವು ಪ್ರಕೃತಿಗೆ ಏನ್ ಕೊಡ್ತೇವೆ ಅದು ನಮಗೆ ತಿರುಗಿಸಿ ಕೊಡುತ್ತದೆ ಎನ್ನುವುದಕ್ಕೆ ಈ ಒಂದು ಘಟನೆ ಸಾಕ್ಷಿ. ಯಾಕಂದ್ರೆ ಆಧುನಿಕ ಜಗತ್ತಿನಲ್ಲಿ ಪ್ರಕೃತಿ ವಿರುದ್ಧವಾಗಿ ಮಾಡುತ್ತಿರುವ ಚಟುವಟಿಕೆಗಳಿಗೆ ಲೆಕ್ಕವಿಲ್ಲದಂತಾಗಿದೆ. ವೈಜ್ಞಾನಿಕ ಲೋಕದತ್ತ ಸಾಗುತ್ತಿರುವ ನಮಗೆ ಪರಿಣಾಮಗಳ ಪರಿಯೇ ಇಲ್ಲದಂತಾಗಿದೆ. ಡಿಜಿಟಲ್ ಯುಗದಲ್ಲಿ ಎಲ್ಲವೂ ಸರಿ ಎನ್ನುವ ನಾವು ಈಗ ಪ್ರಕೃತಿ ಮುನಿಸಿಗೆ ತಲೆಬಾಗಲೇಬೇಕಾಗಿದೆ. ಇದಕ್ಕೆ ಈಗ ಮಯನ್ಮಾರ್, ಬ್ಯಾಂಕಾಕ್, ಥಾಯ್ಲೆಂಡ್ನಲ್ಲಿ ನಡೆದ ಭೀಕರ ದುರಂತವೇ ಸಾಕ್ಷಿ. ಹೌದು, ಮಯನ್ಮಾರ್, ಬ್ಯಾಂಕಾಕ್ ಮತ್ತು ಥಾಯ್ಲೆಂಡ್ನಲ್ಲಿ ಕಳೆದ ವಾರ ಶುಕ್ರವಾರ ಮಧ್ಯಾಹ್ನ ಹೊತ್ತಿಗೆ ಸಂಭವಿಸಿದ ಪ್ರಬಲ ಭೂಕಂಪದಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು, ಸೇತುವೆಗಳು, ರಸ್ತೆಗಳು, ಸಾರ್ವಜನಿಕ ಆಸ್ತಿ ಪಾಸ್ತಿಗಳು ಸಂಪೂರ್ಣವಾಗಿ ನಾಶವಾಗಿದೆ. ಅನೇಕ ಸಾವು ನೋವುಗಳು ವರದಿಯಾಗಿವೆ. ಮುಗಿಲು ಮುಟ್ಟಿದ ಕಟ್ಟಡಗಳು ನೋಡ ನೋಡುತ್ತಿದ್ದಂತೆ ಧರೆಗಿಳಿದಿರುವ ವಿಡಿಯೋಗಳು ಈಗ ಹೆಚ್ಚು ಸದ್ದು ಮಾಡ್ತಿದೆ. ಈ ಭಯಂಕರ ಭೂಕಂಪಕ್ಕೆ ಸಂಬಂಧಪಟ್ಟ ಫೋಟೋಗಳು, ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಸಂಚಲನ ಮೂಡಿಸಿದೆ. ಈ ದೃಶ್ಯಗಳಲ್ಲಿನ ಭಯಾನಕತೆ ಎಂಥವರ ಎದೆಯಲ್ಲಿ ಕೂಡ ನಡುಕ ಹುಟ್ಟಿಸುತ್ತದೆ. ಈ ಮೂಲಕ ಮಯನ್ಮಾರ್ ಮತ್ತು ಥಾಯ್ಲೆಂಡ್ನಲ್ಲಿ ಭೂಕಂಪವು ಭಾರಿ ವಿನಾಶವನ್ನ ಸೃಷ್ಟಿ ಮಾಡಿದೆ ಎನ್ನಬಹುದು. ಮಯನ್ಮಾರ್ನಲ್ಲಿ ಭೂಕಂಪದಿಂದ ಉಂಟಾದ ಹಾನಿಯ ದೃಶ್ಯಗಳು ಹೃದಯ ವಿದ್ರಾವಕವಾಗಿವೆ. ಎಲ್ಲೆಡೆ ಕುಸಿತದ ಕಟ್ಟಡಗಳು, ಜನರ ಕಿರುಚಾಟದ ಶಬ್ದಗಳು, ನೋವು ಮತ್ತು ಭಯದಿಂದ ಕೂಡಿದ ದೃಶ್ಯಗಳು ಕಂಡುಬಂದಿವೆ. ಮಯನ್ಮಾರ್, ಥಾಯ್ಲೆಂಡ್ ಮತ್ತು ಬ್ಯಾಂಕಾಕ್ನಲ್ಲಿ ಸಂಭವಿಸಿದ ಈ ಭೂಕಂಪವು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಈ ಭೀಕರ ಭೂಕಂಪದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ 1644ಕ್ಕೆ ಏರಿಕೆಯಾಗಿದ್ದು, 3400ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ ಎನ್ನಲಾಗ್ತಿದೆ. ಜೊತೆಗೆ ಇದುವರೆಗೂ ಕನಿಷ್ಠ 139 ಜನರು ಕಾಣೆಯಾಗಿದ್ದಾರೆ ಎಂದು ಮಾಹಿತಿ ಬಂದಿದೆ. ಕಳೆದ ಶುಕ್ರವಾರ ಮಧ್ಯಾಹ್ನ ಅಂದ್ರೆ ಮಾರ್ಚ್ 28ರಂದು ಮಯನ್ಮಾರ್ನ ಸಾಂಘೈ ನಗರದ ವಾಯುವ್ಯಕ್ಕೆ 7.7 ತೀವ್ರತೆಯ ಸಾಧಾರಣ ಭೂಕಂಪ ಸಂಭವಿಸಿದೆ. ನಂತರ 15 ನಿಮಿಷಗಳ ಅಂತರದಲ್ಲಿ 6.7 ತೀವ್ರತೆಯ ಎರಡನೇ ಕಂಪನ ಸಂಭವಿಸಿದೆ ಎನ್ನಲಾಗ್ತಿದೆ. ಇದು ಭಾರಿ ವಿನಾಶಕ್ಕೆ ಕಾರಣವಾಗಿದೆ ಎಂದು ಹೇಳಲಾಗ್ತಿದೆ. ಈ ಕಂಪನಗಳು ಮಯನ್ಮಾರ್ನಲ್ಲಿ ರಸ್ತೆಗಳು ಮತ್ತು ಸೇತುವೆಗಳು ಸೇರಿದಂತೆ ಕಟ್ಟಡಗಳು ಮತ್ತು ಪ್ರಮುಖ ಮೂಲ ಸೌಕರ್ಯಗಳನ್ನ ನಾಶಪಡಿಸಿದವು. ದೇಶದ ಎರಡನೇ ಅತಿ ದೊಡ್ಡ ನಗರವಾದ ಮಂಡಲೆ ಕೂಡ ನಾಶನವಾಗಿದೆ. ಬಿಕ್ಕಟ್ಟಿನಿಂದ ಬಳಲುತ್ತಿರುವ ದೇಶಕ್ಕೆ ಸಹಾಯ ಮಾಡುವಂತೆ ಜುಂಟಾ ಮುಖ್ಯಸ್ಥ ಮಿನ್ ಆಂಗ್ ಉಂಗ್ಲೈ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಮನವಿ ಮಾಡಿದ್ದಾರೆ. ಈ ಮನವಿಯು ಭೂಕಂಪದ ಪರಿಣಾಮವನ್ನ ತೋರಿಸುತ್ತದೆ. ಮಯನ್ಮಾರ್ ಅತ್ಯಂತ ಹೆಚ್ಚು ಹಾನಿಗೆ ಒಳಗಾದ ಪ್ರದೇಶಗಳಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿದೆ. ಅಮೆರಿಕ, ಭಾರತ, ಚೀನಾ ಮತ್ತು ಇತರ ಹಲವು ದೇಶಗಳು ಮಯನ್ಮಾರ್ಗೆ ಸಹಾಯ ಮಾಡುವುದಾಗಿ ಭರವಸೆ ನೀಡಿವೆ. ಮಯನ್ಮಾರ್ನಲ್ಲಿ ಸಂಭವಿಸಿದ ಭೀಕರ ಭೂಕಂಪದಿಂದ ಉಂಟಾದ ಸಾವು ನೋವು ಮತ್ತು ವಿನಾಶದ ನಡುವೆ ಭಾರತ ಶನಿವಾರ 15 ಟನ್ ಪರಿಹಾರ ಸಾಮಗ್ರಿಗಳನ್ನು ತಲುಪಿಸಿತು ಮತ್ತು ತುರ್ತು ಕಾರ್ಯಾಚರಣೆ ಆಪರೇಷನ್ ಬ್ರಹ್ಮ ಅಡಿಯಲ್ಲಿ ರಕ್ಷಣಾ ತಂಡಗಳೊಂದಿಗೆ ವಾಯು ಮತ್ತು ಸಮುದ್ರದ ಮೂಲಕ ಹೆಚ್ಚಿನ ಸಾಮಗ್ರಿಗಳನ್ನ ಕಳುಹಿಸಿದೆ ಎನ್ನಲಾಗ್ತಿದೆ. ಹಾಗೂ ಮಯನ್ಮಾರ್ ಭೂಕಂಪದ ತೀವ್ರತೆಯನ್ನ ನೀವು ಹೇಗೆ ಅಂದಾಜಿಸಬಹುದು ಎಂದ್ರೆ, ಇದರ ಕಂಪನವು ಎಷ್ಟು ಪ್ರಬಲವಾಗಿತ್ತೆಂದ್ರೆ ಭೂಕಂಪದ ಕೇಂದ್ರ ಬಿಂದುವಿನಿಂದ ನೂರಾರು ಕಿಲೋಮೀಟರ್ ದೂರದಲ್ಲಿ ಇರುವ ಬ್ಯಾಂಕಾಕ್ನಲ್ಲಿ ಇರುವ ಕಟ್ಟಡಗಳು ಗಂಭೀರ ಹಾನಿಯನ್ನ ಅನುಭವಿಸಿವೆ ಎನ್ನಬಹುದು. ಒಟ್ಟಾರೆ ಈ ಮೂಲಕ ಮಯನ್ಮಾರ್ ಭೂಕಂಪದ ಪರಿಣಾಮ ಇಲ್ಲಿನ ಜನರ ಸ್ಥಿತಿ ಈಗ ಚಿಂತಾಜನಕವಾಗಿದೆ. ಇದರ ಮಧ್ಯೆ ಮೂರನೇ ಬಾರಿಗೆ ಕಳೆದ ದಿನ ಮಯನ್ಮಾರ್ನ ನೈಪಿಡಾವ್ನಾದಲ್ಲಿ ಭೂಮಿ ಕಂಪಿಸಿದೆ ಎನ್ನಲಾಗ್ತಿದೆ. ಇನ್ನು ಏನೇನೆಲ್ಲ ಕಾದಿದೆಯೋ ಏನೋ, ಆದ್ರೆ ಪ್ರಕೃತಿ ಮುಂದೆ ಏನೂ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.